ಭಾರತಿ, ಎಂತ ಕಾಮ ಚೆಲ್ಲಾಟ ಈ ಮನೆಯಲ್ಲಿ! ಏ ವಯ್ಯಾರಿ, ಇದೆಲ್ಲ ನಿನ್ನದೇ ಕುತಂತ್ರ ಅಂತ ನನಗೆ ಗೊತ್ತು. ಗುಲಾಬಿಯು ಸುಂದರಾಗಿದೆ ಅಂತ ಮುತ್ತಿಡಕ್ಕಾಗುತ್ತಾ? ಮುಳ್ಳು ಚುಚ್ಚಿ ರಕ್ತ ಬರುವಾಗೆ ನನ್ನ ತಮ್ಮ ನಿನ್ನನ್ನ ಸತಿ ಸಾವಿತ್ರಿ ಶಿರೋಮಣಿ ಅಂತ ನಂಬಿ ಈ ಮನೆಗೆ ತಂದು ಕಟ್ಟೋದಕ್ಕೆ ಒಳ್ಳೆ ಬಹುಮಾನ ಕೊಟ್ಟೆ. ನೀನು ಸಾಮಾನ್ಯದ ಹೆಣ್ಣಲ್ಲ, ಹಣದಾಸೆಗಾಗಿ ಮತ್ತೊಬ್ಬರ ತೋಳ್ತಕ್ಕೆ ಬಯಸುವ ಸೂಳೆ.
ಏಯ್, ಮುಚ್ಚೋ ಬಾಯಿ. ಏ ದೇವೇಂದ್ರನ ಕುತಂತ್ರ ಜಾಲ ಯಾರಿಗೂ ಗೊತ್ತಾಗಲ್ಲ. ಧರ್ಮ, ಅಂದು ತುಂಬಿದ ಸಭೆಯಲ್ಲಿ ನನಗೆ ಚಾಟೇಟ್ ಹಾಕ್ಸ್ತಾ ಇಲ್ಲ, ಅದರ ಪರಿಣಾಮವೇ ಇದು. ನಾನ್ ನಿರ್ಮಿಸಿದ ಯಜ್ಞಕುಂಡದಲ್ಲಿ ನಿನ್ನ ಬಾಮೈದ ಸತ್ತ, ನಿನ್ನ ತಂಗಿ ಸೀತಾ ಪಾಪದ ವಿಳಾಸ ಹೊತ್ತು ಬೀದಿ ಬೀದಿ ತಿರ್ತಿದ್ದಾಳೆ. ಏನು ನಿನ್ನ ತಮ್ಮ ಅಶೋಕ್ ಬೀದಿ ಬೀಸುತ್ತೋ ಭಿಕ್ಷುಕನಾದ. ಇದನ್ನೆಲ್ಲ ಕೇಳಿ ನೋಡಿ ನೀನು
ಹುಚ್ಚನಾಗಿ ಪ್ರಾಣ ಬಿಡಬೇಕು.
ಕರೆಕ್ಟ್ ಪ್ರಕಾಶ್, ಇದೇ ಫಸ್ಟ್ ಬಾರಿ ನೀನು ಕರೆಕ್ಟ್ ಸಮಯಕ್ಕೆ ಬಂದಿರೋದು ನೋಡು. ಇವನು ಹುಚ್ಚನಾಗಿ ತಿರುಗಲೇಬೇಕು.
ತಗೋ ದೇವೇಂದ್ರ, ಮಾನವನ ಮೆದುಳನ್ನೇ ಬದಲಾಯಿಸಿ ಹುಚ್ಚನಾಗಿ ಮಾಡುವ ಟ್ಯೂಬ್.
Good, very good. ಇವನು ಹುಚ್ಚನಾಗ್ಲೇಬೇಕು, ಹುಚ್ಚನಾಗಿ ಬೀದಿ ಬೀದಿ ಸುತ್ತಲೇಬೇಕು. ಏ ಕಂಚಕಾಳ, ಇಟ್ಕೊಳ್ರ ಅವನ್ನ.
ಬೇಡ ಭಾರತಿ, ಬೇಡ,
ಭಾರತಿ ತಗೋ, ಈ ಟ್ಯೂಬ್ ಇಂಜೆಕ್ಟ್ ಮಾಡು.
ಏನ್ ಮಾವ, ಇದನ್ನು ನಾನೇ ಮಾಡ್ಬೇಕಾ?
ಎಲ್ಲಾ ಕೆಲಸನೂ ನೀನೇ ಮಾಡಿದ್ಯಾ ತಾನೆ, ಇದೊಂದು ಲಾಸ್ಟ್ ಕೆಲಸ ಮಾಡ್ಬಿಡು. ಈ ಟ್ಯಾಬ್ಲೆಟ್ ಅವನ್ ಬಾಯಿಗೆ ಹಾಕು. ಧೈರ್ಯ ಇಟ್ಕೋ ಭಾರತಿ, ಭಯ ಏನಕ್ಕೆ? ನಾನಿಲ್ವಾ? ನಿನ್ ಬೆನ್ನಿಂದ ಯಾವಾಗ್ಲೂ ನಾ ಇರ್ತೀನಿ. ಹಾಕು
ಬೇಡ ಭಾರತಿ, ಬೇಡ, ಬೇಡ ಭಾರತಿ, ಬೇಡ.
ಹಾಕು ಭಾರತಿ, ಧೈರ್ಯವಾಗಿ ಹಾಕು, ಹಾಕು ಭಾರತಿ.
ಚುಚ್ಚು ಭಾರತಿ ಚುಚ್ಚು. ಸರ್ಪ ಎಡೆ ಎತ್ತು ಮುನ್ನ ಎಡೆ ಮೇಲೆ ಒಡೆಯ ಎಡೆ ಎತ್ತಲ. ಚುಚ್ಚು ಭಾರತಿ ಚುಚ್ಚು.
ದೇವೇಂದ್ರ, ನಿನ್ನ ಸೇಡಿನ ಸಿಡಿಲಿಗೆ ಸಿಡೀತು, ಈ ಸಂಸಾರ ನುಚ್ಚು ನೂರಾಯಿತು.
ಪ್ರಕಾಶ್, ಅಂತೂ ಜೀವನದಲ್ಲಿ ಗೆದ್ದವನು ನಾನೇ. ಏಯ್ ಧರ್ಮ, ಬೆಂಕಿ ಹಚ್ಚಿದೀನಿ, ಅದು ಹೇಗೆ ಗೊತ್ತುರಿಯುತ್ತೆ ಅಂತ ನೀನೇ ನೋಡಿ ಖುಷಿ ಪಡು. ಪ್ರಕಾಶ್, ಭಾರತಿ, ಕಮಾನ್.
ಅಯ್ಯೋ ದೇವರೇ, ಅಯ್ಯೋ ದೇವರೇ, ಕಲ್ಲು ಗುಡಿಯಲ್ಲಿ ಕಲ್ಲಾಗಿ ಕುಳಿತಿದ್ದೇನಪ್ಪ. ನಾನೇನಪ್ಪ ನಿನಗೆ ದ್ರೋಹ ಮಾಡಿದನು? ತಮ್ಮ ತಂಗಿಯರ ನೋಡಕ್ ಬಂದ ನನಗೆ ಈ ಶಿಕ್ಷೆ ಆಯ್ತಲ್ಲಪ್ಪ. ಅಮ್ಮ, ಅಯ್ಯೋ ಅಮ್ಮ, ನಾ ಹುಚ್ಚ, ನಾ ಹುಚ್ಚ. ನಾನ್ ನೋಡ್ ನಗ್ತೀರಾ? ಏಯ್, ನಾನು ರಾಜ, ರಾಜ, ಮಹಾರಾಜ. ನೀನೇ ನನ್ನ ಮಂತ್ರಿ. ಎಲ್ಲಿ ನನ್ನ ಮಂತ್ರಿ? ಆ ಊಟ, ಆರ್ತಿ, ಊಟ.